ನಿಮ್ಮ ಆರ್ ಎಸ್ ಎಸ್ ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದು ಆರ್ ಎಸ್ ಎಸ್ ಅವರು. ಏ ನಿಮ್ಮ ಹುಚ್ಚರ ಕಡೆ ಮಾತಾಡ್ತೀರಿ, ನಾಯಕ ಹುಚ್ಚರ ಕಡೆ ಮಾತಾಡಿ. ನಿಮಗ್ ತಲೆ ಕೆಟ್ಟೈತಿ, ನಿಮಗ ಹುಚ್ಚರೈತಿ, ನಿಮಗ್ ಹುಚ್ಚರೈತಿ.
ವಿಜಯ್ ಕಾಶ್ಯಪ್ ಬೇಗ ಮುಗಿಸಿ. ವಿಜಯಾನಂದ್, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ಏ ರೈತರು ಕೂಡ ಹೊಡೆಸಿದವ್ರು ನೀವ, ರೈತರು ಹೊಡೆಸಿದವ್ರು ನೀವ, ನಾನು ಯಾಕೆ
ಏ
ಆಯ್ತು,
ರೈತರು ಹೊಡೆಸಿದವ್ರು ನೀವ?
ಸರಿಯಾಗಿ ಮಾತಾಡಕ್
ಏನ್ ಮಾತಾಡ್ತೀರಿ? ಏನ್ ನೀವು ಯಾವ ಪಂಚದಾರ ಯಾವ ಪಂಚದ ಪ್ರಶ್ನೆ ಇಲ್ಲ.
ಪದಗಳನ್ನೇ ಬಳಸಿ ಸರಿಯಾಗಿ ಬಳಸುವಂಗ್ ಮಾಡಿ. ಒಬ್ಬ ಸೀನಿಯರ್ ಮಂತ್ರಿಗಳಿಗೆ ಮಾತಾಡ್ಲಿಕ್ಕೆ ಆಗ್ದಂಗ್
ಏ ನೋಡಿ ನೋಡಿ ಹೊರ ನಿಮ್ಮ ಹತ್ರ ಬಹಳ ಜನ ನೋಡಿ ಬಂದಿನಿ ನಾನು.
ಬೇಗ ಮುಗಿಸ್ಲಿ ಅವ್ರೆ, ಅವ್ರು ಮುಗಿಸ್ತಾರೆ ಬೇಗ.
ಮಾತಾಡಕ್ ಕುಂತ ನೀವಿದ್ದೀರ ಅಡ್ಡೆ
ಯಾಕೆ
ಏ ಗೊತ್ತೈತ್ ನಡಿ.
ಏನ್ ನೋಡ್ತೀರಿ ಇಲ್ಲಿ?
ಏ ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಬರ್ದು ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯದ ಪ್ರಯೋಜನ ನಿಮ್ಮ ಆರ್ ಎಸ್ ಎಸ್ ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದು ಆರ್ ಎಸ್ ಎಸ್ ಅವರು.
ಆರ್ ಎಸ್ ಎಸ್
ನಿಮ್ಮ ಆರ್ ಎಸ್ ಎಸ್ ಹೊಡೆದವ್ರು ನಮ್ಮ
ಇರೋದು ನೀವು.
ಬೇಗ ಮುಗಿಸಿ ಅವ್ರೆ,
ರೈತರಲ್ಲ, ಕಲ್ಲು ಹೊಡೆದವ್ರು ನಮ್ಮ ರೈತರಲ್ಲ, ಕಲ್ಲು ಹೊಡೆದವ್ರು ನಮ್ಮ ರೈತರಲ್ಲ.
ಪಕ್ಕ ಆರ್ ಎಸ್ ಎಸ್
ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತಾ
ಕೂತ್ಕೊಳ್ಳ ಮಾತಾಡ. ಆಯ್ತಾ?
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣ ಅಲ್ಲ ಇವರು
ಅಧ್ಯಕ್ಷ, ಏನ್ ಸದನದ ಏನ್ ಮನೆ ಬಂದಂತೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ? ಯಾರು ಮಾತಾಡ್ಬೋದು ಹಾಗಾದ್ರೆ?
ಮಾನ್ಯ ಅಧ್ಯಕ್ಷ ಮುಗಿಸ್ತೀನಿ.
ಬಿಜೆಪಿ ಅವರಿಗೆ ಸತ್ಯ ಹೇಳೋದನ್ನ ಕೇಳಿಸ್ಕೊಳಕ್ ಆಗ್ತಾ ಇಲ್ಲ. ಬಿಜೆಪಿ ಅವರಿಗೆ ಸತ್ಯ ಹೇಳೋದನ್ನ ಕೇಳಿಸ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲಪ್ಪ, ಅವ್ರು ಮಾತಾಡ, ನೀವ್ ಯಾಕೆ ಮಾತಾಡ್ರಿ? ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ ಅಂತ ನೀವ್ ಯಾಕೆ ಮಾಡಿ? ಅವ್ರು ಮಾತಾಡ್ತಾರೆ.
ಲಾಠಿ ಚಾರ್ಜ್ ಆರ್ ಎಸ್ ಎಸ್ ಏನ್ ಸಂಬಂಧ?
ಸರಿಯಾದ ಮತ್ತೆ ಮಾತಿಗೆ ನೀವು ಮಾತಾಡಿ ನೀವು ಮಾತಾಡಿ ಹೇಳಿ, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇವರು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದು ಐದು ನಿಮಿಷ ಮುಗಿದ.
ನನಗೆ ಮಾತಾಡಂಗಿರಿ ಮತ್ತೆ ಐದು ಮಿನಿಟ್ ಅಂತ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಲಿಂಗಾಯತರ ಆ ಬಸವಣ್ಣನಿಗೆ ಹೊಳೆ ಯಾರು ಅಂತ ಹೇಳಿದ್ರು, ಬಸವಣ್ಣ ಹೇಳಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅಲ್ಲ, ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು ಕಾಂಗ್ರೆಸ್ ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು ಕಾಂಗ್ರೆಸ್ ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಆರ್ ಎಸ್ ಎಸ್
ಅದು ಸಿದ್ದರಾಮಯ್ಯನವರು. ಇವತ್ತು ಮಾತಾಡ್ತಾರ ಬಸವಣ್ಣ ಹೊಳೆ ಯಾರಂತ ಬಸವಣ್ಣ, ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಪ್ರತ್ಯೇಕ ಧರ್ಮ. ಆಯ್ತು ಆಯ್ತು, ಪಾಯಿಂಟ್ಗೆ ಬನ್ನಿ. ವಿಜಯಾನಂದ್ ಪಾಯಿಂಟ್ಗೆ ಮಾತಾಡಿ,
ಇವತ್ತೇನಿಲ್ಲ.
ಲಾಠಿ ಚಾರ್ಜ್ ಮಾಡಿ ಸರಿಯಾದ.
ಆದ ಕಾರಣ ಮಾನ್ಯ ಅಧ್ಯಕ್ಷರೇ, ಇವತ್ತು
ಪಾಯಿಂಟ್ಗೆ ಬನ್ನಿ.
ಏ ಚೀಪ್ ಹೇಳ್ರಿ.
ಇವತ್ತು.